ಪುತ್ತೂರು ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸುಬ್ಬಯ್ಯ ನಾಯ್ಕ ಅಂತೇಳಿ. ಇವತ್ತು ದಿನ ಬೆಳಿಗ್ಗೆ ಸುಮಾರು ಐದು ಗಂಟೆ ಹೊತ್ತಿಗೆ ಧರ್ಮಸ್ಥಳ ಹತ್ತಿರ ಪಟ್ರಮೆ ಎಂಬಲ್ಲಿ ಒಂದು ಕಡವೆ ಸತ್ತು ಬಿದ್ದಿದೆ, ಶೂಟ್ ಆಗಿದೆ ಅಂತೇಳಿ ಬಂದ ನಮ್ಮ ವಲಯ ಅರಣ್ಯಾಧಿಕಾರಿ ಉಪ್ಪಿನಂಗಡಿಯವರಿಗೆ ಬಂದ ಖಚಿತ ವರ್ತಮಾನದಂತೆ ಎಲ್ಲ ಸಿಬ್ಬಂದಿಯವರು ಹೋಗಿ ನೋಡಿದ್ದಾರೆ. ಅಲ್ಲಿ ಒಂದು ಕಡವೆ ಸತ್ತಿರುವುದು ಕಂಡು ಬಂತು. ಅಡಂತಮಲೆ ರಿಸರ್ವ್ ಫಾರೆಸ್ಟ್ ವ್ಯಾಪ್ತಿಯಲ್ಲಿರುವ ಕಪಿಲ ನದಿ ಬದಿಯಲ್ಲಿ ಆಗಿರ್ತದೆ. ಆನಂತರ ಅದನ್ನು ಪರಿಶೀಲಿಸಿದಾಗ ಇದು ಅದು ಗುಂಡು ತಾಗಿ ಸತ್ತಿರುವುದು ಒಂದು ಕಂಡು ಬಂತು. ಅದನ್ನು ವಶಪಡಿಸಿಕೊಳ್ತಾರೆ. ನಂತರ ಮಾಹಿತಿ ಮೇರೆಗೆ ಬೇ ಇದನ್ನು ಶೂಟ್ ಮಾಡಿದವರು ಯಾರಂತ ಹೇಳಿ ವಿಚಾರಿಸಿದಾಗ ಅಲ್ಲಿ ಲೋಕಲ್ ಮೂರು ಜನ ಹೆಸರು ಹೇಳ್ತಾರೆ. ಅಲ್ಲಿಗೆ ಹೋಗಿ ಸ ಸಿಬ್ಬಂದಿಯವರು ಅವರನ್ನು ಅರೆಸ್ಟ್ ಮಾಡ್ತಾರೆ. ಸಿಂಗಲ್ ಬ್ಯಾರಲ್ ಗನ್ ವಶಪಡಿಸಿಕೊಳ್ತಾರೆ. ನಂತರ ಈ ಬಗ್ಗೆ ಅಲ್ಲಿ ಸ್ಥಳದಲ್ಲಿ ಮಹಜರೆಲ್ಲ ಮಾಡಿಬಿಟ್ಟು ಅದನ್ನು ವಲಯ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಅವರಿಂದ ಮಾನ್ಯ ನ್ಯಾಯಾಲಯಕ್ಕೆ ಅಪಾದಿತರನ್ನು ಮತ್ತು ಈ ಎಫ್ I R ಅನ್ನು ನ್ಯಾಯಾಲಯಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿ ಮಾನ್ಯ ನ್ಯಾಯಾಲಯ ನ್ಯಾಯಾಧೀಶ ಬೆಳ್ತಂಗಡಿ ಅವರ ಆದೇಶದಂತೆ ಇದು ಇಲ್ಲಿ ಕಡವೆಯ ಕಳೆಬರವನ್ನು ದಫನ ಮಾಡಲಿಕ್ಕೆ ಕ್ರಮ ಕೈಗೊಂಡಿದೆ. ಮತ್ತು ಅದಕ್ಕೂ ಮೊದಲು ವೆಟರ್ನರಿ ಡಾಕ್ಟ್ರಿಂದ ಪೋಸ್ಟ್ ಮಾರ್ಟಮ್ ಸಹ ಮಾಡಲು ಕ್ರಮ ಕೈಗೊಂಡಿದ್ದೇವೆ. ಅದನ್ನು ಇನ್ನು ಇದು ಅಪಾದಿತರನ್ನು ಹಾಜರುಪಡಿಸಿದ್ದೇವೆ. ಅವರ ನ್ಯಾಯಾಲಯದ ಆದೇಶದಂತೆ ಮುಂದಿನ ಕ್ರಮ ಕೈಗೊಳ್ತೇವೆ.